ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೃಷ್ಣೆಯ ದಡದಲ್ಲಿ ಕಂಗೊಳಿಸುತ್ತಿರ್ತಕ್ಕಂಥ ನಮ್ಮ ಹೆಮ್ಮೆಯ ಜನವಾಡ ಗ್ರಾಮದ ಗ್ರಾಮ ದೇವತೆಯ ತಾಯಿ ರೇಣುಕಾಂಬೆಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇವತ್ತಿನ ದಿನ ಮೊದಲು ನಾನು ಪರಿಚಯ ಮಾಡ್ಕೊತ ನಿಮಗೆ ಕೆಲವು ಕೆಲವು ಜನರಿಗೆ ಗೊತ್ತದನಿ ಗೊತ್ತಿಲ್ಲ. ನಾನು ಇದೇ ಜನವಾಡ ಊರವ. ನನ್ನ ಹೆಸರ ಯುವರಾಜ್ ಎಸ್ ಬಾಡಗಿ ಅಂತ. ನಾನು ಬಿ ಎ ಪ್ರಥಮ ವರ್ಷದಲ್ಲಿ ನಮ್ಮ ಜಮಖಂಡಿಯ ಪ್ರತಿಷ್ಠಿತ ವಾಣಿಜ್ಯ ಬಿ ಎಚ್ ಎಸ್ ಕಲೆ ಹಾಗೂ ಟಿ ಜಿ ಪಿ ವಿಜ್ಞಾನ ಮಹಾವಿದ್ಯಾಲಯ ಜಮಖಂಡಿಯಲ್ಲಿ ಬಿ ಎ ಪ್ರಥಮ ವರ್ಷದ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇವತ್ತು ಏನಂದ್ರಪ್ಪ ನಿಮಗ, ನಾವು ಸಮಾಜಶಾಸ್ತ್ರ ವಿಭಾಗದ ವತಿಯಿಂದ ಹತ್ತು ಜನರ ತಂಡವನ್ನು ಮಾಡಿಕೊಂಡು, ನಮ್ಮ ಸಂಸ್ಥೆ ವತಿಯಿಂದ ಹತ್ತು ಜನರ ತಂಡ ಮಾಡಿಕೊಂಡ ನಶಾಮುಕ್ತ ಭಾರತ ದಿನಾಚರಣೆ ಅಭಿಯಾನ ಅಂದ್ರೆ ಇದು ಏನಂದ್ರಪ್ಪ ಮುಖ್ಯ ಕಾನ್ಸೆಪ್ಟ. ನಶೆ ಅಂದ್ರ ನಿಮ್ಗೆ ಗೊತ್ತಾಗಿದೆ, ಅರ್ಥ ಆಗಿರ್ಬೋದು. ಅದು ನಶೆ ಅಂದ್ರೆ ನಮ್ಮಲ್ಲಿ ಯುವಕರಲ್ಲಿ ಇರ್ತಕ್ಕಂಥ ದುಶ್ಚಟಗಳು ಇತ್ಯಾದಿಗಳನ್ನ ಹೋಗಲಾಡಿಸಲು ನಾವು ಒಂದು ಅಭಿಯಾನ ಮಾಡಿದ್ದೀವ. ಅಭಿಯಾನವಾಗಿ ಇದರಿಂದ ನಮಗೆ ಒಂದು ರೀತಿ ನಮ್ಮ ಊರಿನ ಯಾವ ವಿದ್ಯಾರ್ಥಿ ಅದ, ನಮ್ಮ ಊರಿನ ವಿದ್ಯಾರ್ಥಿಗಳಿಗೆ ನಾವು ಆ ಬಗ್ಗೆ ತಿಳಿದುಕೊಳ್ಳುವುದು, ಊರಿನ ವಿದ್ಯಾರ್ಥಿಗಳನ್ನು ನಾವು ಯಾವ ರೀತಿ ಅಭಿಯಾನದಲ್ಲಿ ತೊಡಗಿಸಿಕೊಳ್ತೀವ ಅದೊಂದು. ಮತ್ತು ಇನ್ನೊಂದು ಎರಡನೇದು, ನನಗೆ ಇಂಟರ್ನಲ್ ಮಾರ್ಕ್ಸ್ ಬರ್ತಾವ ಇದರಿಂದ. ಸಮಾಜಶಾಸ್ತ್ರ ವಿಭಾಗ ನಾ ಈಗ ಪ್ರಸ್ತುತವಾಗಿ ಜಮಖಂಡಿ ತಾಲೂಕಿನ ಒಂಬತ್ತು ಶಾಲೆಗಳಲ್ಲಿ ಮಾಡಿದೇವ. ಇದು ನನ್ನ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗೈತೆ. ಆದ್ದರಿಂದ ನನ್ನ ಊರಿನಿಂದಲೇ ಪ್ರಾರಂಭ ಮಾಡ್ಬೇಕಂತ ಹೇಳಿ ಮೊದಲಿಗೆ ಇದೇ ಶಾಲೆಯನ್ನ ಆಯ್ಕೆ ಮಾಡ್ಕೊಂಡಿದ್ದೇನೆ. ನಾಳೆ ದಿನ ನಮ್ಮ ಹಿಪ್ಪರಗಿ ಬಸವೇಶ್ವರ ಶಾಲೆಯಲ್ಲಿ ಇದೆ. ಇವತ್ತಿನ ನಶಾಮುಕ್ತ ಭಾರತ ಅಭಿಯಾನ ಅಂದ್ರೆ ಏನಪ್ಪಾ, ನಶೆ ವಿದ್ಯಾರ್ಥಿಗಳು ಸಣ್ಣ ವಯಸ್ಸಿನಲ್ಲಿಯೇ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ. ಅದನ್ನು ತಡೆಗಟ್ಟುವಂತ ಜಾಗೃತಿ ಕೆಲಸ ನಾವು ಮಾಡ್ಬೇಕಾಗೈತೆ ಅಂತ ಜನ ಮಾಡ್ತೀವ. ಈಗ ಉದಾಹರಣೆ ಹೇಳ್ಬೇಕಂದ್ರ, ಮಳೆ ಬರಲು ಕಾರಣ ಹವಾಮಾನ, ಕಣ್ಣೀರು ಬರಲು ಕಾರಣ ಅವಮಾನ. ಮಳೆ ಬಾರಕ ಮಳೆ ಬರ ಕಾರಣ ಏನಂದ್ರ ಹವಾಮಾನ ರೀ, ಕಣ್ಣೀರು ಬರಕ ಕಾರಣ ಅವಮಾನ. ಹಂಗ ನಾವು ಬದುಕು ಬದಲಾಗಬೇಕಾದರೆ ಕಾರಣ ಸ್ವಾಭಿಮಾನ. ಇವತ್ತು ನಾವೆಲ್ಲರೂ ಒಟ್ಟಿಗೆ ತಿಳಿಯೋಣ ನಶಾಮುಕ್ತ ಭಾರತ ಅಭಿಯಾನ ಎಂಬ ಮಾತಿನಂತೆ ನಿಮ್ಗೆ ವಿದ್ಯಾರ್ಥಿಗಳೇ ನೀವು ಅನಿಸ್ತಿರ್ಬೋದು, ಅಣ್ಣ ಏನಪ್ಪ ನಾಮ್ ಸರ್ ಹೇಳಾರು ಬಂದಾನು ಹಿಂಗ ಒಂಥರ ಅನಿಸ್ತಿರ್ಬೋದು. ಆದ್ರೆ ಕೇವಲ ಐದೇ ನಿಮಿಷ ಹೇಳ್ತಾನ. ವಿಷಯ ಏನಂದ್ರ, ನಮ್ಮ ನಮ್ಮ ನಶೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ದುಶ್ಚಟಗಳು, ದುಶ್ಚಟಗಳನ್ನು ಮುಕ್ತಿಯಿಂದ ಒಂದು ನವ ಭಾರತವನ್ನು ನಿರ್ಮಾಣ ಮಾಡ್ಬೇಕಾಗೈತೆ. ನಮ್ಮ ಸಮಾಜದ ಇತಿಹಾಸಕಾರರೊಬ್ಬರು ಚಿಂತಕರು ಒಂದು ಮಾತನ್ನು ಹೇಳ್ತಾರೆ, ಒಂದು ದೇಶವನ್ನು ನಾವು ಯುದ್ಧದ ಮೂಲಕ ಗೆಲ್ ಗೆಲ್ಬೇಕಂತೇನಿಲ್ಲ, ಒಂದು ದೇಶವನ್ನು ಹೋರಾಡಿ ಯುದ್ಧ ಮಾಡಿ ಗೆಲ್ಬೇಕಂತೇನಿಲ್ಲ. ಆ ದೇಶದಲ್ಲಿ ದೇಶದಲ್ಲಿರ್ತಕ್ಕಂಥ ಯುವ ಪೀಳಿಗೆಯನ್ನ ನಾವು ಯುವ ಪೀಳಿಗೆಯನ್ನ ದುಶ್ಚಟಗಳ ಕಡೆಗೆ ವ್ಯಾಮೋಹದ ಕಡೆಗೆ ಒಯ್ದಾಗ ನೆಗೆಟಿವ್ ಆಗಿ ಅದು ಬದಲಾಗ್ತೈತೆ. ಈಗ ಹೆಂಗಂದ್ರಪ್ಪ, ನೀವೊಂದು ಕ್ಲಾಸ್ನಾಗ ಅದಾರ ಇಷ್ಟು ಜನ, ನಿಮ್ಮನ್ನ ಎಲ್ಲಾನು ಬಡಿತನಂದ್ರ ಆಗುದಿಲ್ಲ. ಅಂದ್ರೆ ಒಂದ್ ಯಾವ್ದಾರ ಒಂದು ಈ ಕಡೆ ಹೊರಗೆ ಯಾರೀಗ ಹುಡುಗಿ ಅಳಾತಿರ್ತಾರ, ಆ ಹುಡುಗಿ ಕಡೆ ಅಂತ ನಿಮ್ ಗಮನ ಎಲ್ಲ ಆ ಕಡೆ ಹೋಗ್ತೈತಿಲ್ಲ, ಬರೀ ನಾ ಬಡದು ನಿಮ್ ಗಮನ ಹೋಗ್ಸಂಗಿಲ್ಲ. ಹಂಗ ಯಾಕೆ ನಾ ಈ ವಿಷಯವನ್ನ ಈ ಸಂದರ್ಭದಲ್ಲಿ ತಮಗ್ ಹೇಳಂತಂದ್ರ, ನಮ್ಮ ಭಾರತ ದೇಶ ಅಂದ್ರೆ ಜಗತ್ತಿನಲ್ಲಿ ಅತಿ ಹೆಚ್ಚು ಯುವ ಪೀಳಿಗೆಯನ್ನ ಹೊಂದಿರತಕ್ಕಂತ ಏಕೈಕ ದೈತ್ಯ ರಾಷ್ಟ್ರ ಅಂದ್ರೆ ಅದು ನಮ್ಮ ಭಾರತ ದೇಶ.
ಇನ್ನೊಂದು ನಮ್ಮ ಭಾರತ ದೇಶದ ಹೆಮ್ಮೆಯ ವಿಷಯ ಏನಂದ್ರಪ್ಪ, ನಮ್ಮ ಜಗತ್ತಿನ ಅಮೇರಿಕಾ ಅಂತ ಹೆಸರು ಕೇಳಿರ್ಬೇಕಲ್ಲ ಎಲ್ಲ, ಅಮೇರಿಕಾ ದೇಶ ಅದು ಜಗತ್ತಿನ ದೊಡ್ಡನ ರಾಷ್ಟ್ರ ಅಂತ ಕರೀತಾರ. ಆ ಅಮೇರಿಕಾ ದೇಶದೊಳಗೆ ಎಷ್ಟು ಜನಸಂಖ್ಯೆ ಐತ್ಲ ಅಷ್ಟು ಬರೀ ನಮ್ಮಲ್ಲಿ ಯುವ ಪೀಳಿಗೆ ಐತೆ ಅಂತ ಭಾರತದಾಗ ಜನಸಂಖ್ಯೆ ಪೀಳಿಗೆ ಅಂತ ಒಂದು ಹೆಮ್ಮೆಯ ವಿಷಯ. ಆದ್ರೆ ಇವತ್ತಿನ ದಿನ ಐತಂದ್ರ ನಾವು ಚಿಕ್ಕ ವಯಸ್ಸಿನ ಬಾಲಕರ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ. ಈಗ ನೋಡಬಹುದು ನಾವು ಸಣ್ಣ ಹುಡುಗರನ್ನ ಐದು ಐದು ಆರು ತರಗತಿ ಹೋಗ್ತಿರ್ತಾರೆ, ಅವರ ಒಂದು ಹಿಮಾಲಯ ಇಂತ ಕೆಲವು ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ. ಬಲಿ ಆಗೋ ಬದ್ಲಿ ನಾವ್ ಏನ್ ಮಾಡ್ಬೋದಂದ್ರ ನಮ್ಮ ದೇಶ ಸೇವೆ, ದುಶ್ಚಟಗಳಿಗೆ ಬಲಿಯಾಗೋದಕ್ಕಿಂತ ಒಂದು ದೇಶ ಸೇವೆ, ಕುಟುಂಬ ತ್ಯಾಗಕ್ಕಾಗಿ ನಮ್ಮ ಕುಟುಂಬ ನಾವು ಇದನ್ನ ಮಾಡೋದ್ರಿಂದ ಅಲ್ಲಿ ನಮ್ಗೆ ಬರೀ ನಾವು ಅಷ್ಟೇ ಹಾಳಾಗಂಗಿಲ್ರಿ, ನಮ್ಮ ಸುತ್ತಮುತ್ತಲಿನ ಪರಿಸರ ಸುದ್ದ ಹಾಳಾಕೈತಿ. ಅದೇ ರೀತಿಯಾಗಿ ನಮ್ಮ ಹೇಳ್ತಾರೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಯುವಕರ ಬಗ್ಗೆ ಒಂದು ಮಾತು ಹೇಳ್ತಾರೆ. ಅದೇ ರೀತಿ ಇನ್ನೊಂದೆಡೆ ಒಂದು ಸಮ್ಮೇಳನದಾಗ ಒಂದ ಮಾತು ಹೇಳ್ತಾರ ಅವರು, ಏನಂದ್ರಪ್ಪ ನಮ್ಮ ದೇಶದ ಯುವಕರಲ್ಲಿ ಎಂತ ಶಕ್ತಿ ಐತೆ ಅಂದ್ರ ಕಬ್ಬಿಣದ ಮಾಂಸ ಖಂಡಗಳುಳ್ಳ ಖಂಡಗಳುಳ್ಳ ಉಕ್ಕಿನಂತ ನರಗಳುಳ್ಳ ಕೇವಲ ಹಿಡಿಯಷ್ಟು ಯುವಕರನ್ನು ನನ್ನ ಕೈಯಲ್ಲಿ ನೀವು ಕೊಡಿ, ಕೆಲವೇ ದಿನಗಳಲ್ಲಿ ಪ್ರಪಂಚವನ್ನೇ ಬದಲು ಮಾಡ್ತೇನೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರ. ಅಂತ ಮಹಾತ್ಮರು ಹುಟ್ಟಿದಂತ ಒಂದು ಅವ್ರ ಸ್ವಾಮಿ ವಿವೇಕಾನಂದರು ಕೇವಲ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಹಲವಾರು ಜಗತ್ತನ್ನೇ ತಮ್ಮ ಕಡೆ ತಿರುಗಿ ನೋಡ್ಸ್ಯಾರ. ಆದ್ರೆ ಇವತ್ತಿನ ದಿನ ನಮ್ಮ ಭಾರತ ದೇಶದಾಗ ಏನಾಗತೈತೆ ಅಂದ್ರಪ್ಪ, ಸಣ್ಣ ಎಲ್ಲಾರು ಒಂಥರ ದುಶ್ಚಟಗಳಿಗೆ, ಇದರಿಂದ ನಮ್ಮ ದೇಶದಲ್ಲಿ ಹಲವಾರು ಸಮಸ್ಯೆಗಳು ಉದ್ಭವಾಗ್ತಾವ. ಅದಕ್ಕಿಂತ ಮುಂಚೆ ನಮ್ಮ ದೇಶ ನಮ್ಮ ಕುಟುಂಬವನ್ನು ನೋಡ್ಬೇಕ್ರಿ. ನೀವು ಕುಟುಂಬ ನಿಮ್ಮಿಂದ ನೀವು ಒಂದು ಕುಟುಂಬದಾಗ ಒಬ್ರು ಇದನ್ನ ಮಾಡ್ರಂದ್ರ ಅದ್ ಹಂಗಾಕೈತಿ, ತಿಳಿಸಿ ಹೇಳ್ಬೇಕು ನೀವು. ಅದೇ ರೀತಿ ನಮ್ಮಲ್ಲಿ ದುಶ್ಚಟಗಳಿರ್ಬೇಕು. ದುಶ್ಚಟ ಅಂದ್ರೆ ದುಶ್ಚಟ ಬೇರೆ, ನಮಗೆ ಚಟ ಇರ್ಬೇಕು. ಎಂತ ಚಟ ಇರ್ಬೇಕ್ರಿ? ಅವತ್ತು ಸ್ವಾತಂತ್ರ್ಯ ಸಮಯದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ಇತ್ತ ಇತ್ತಲ್ಲ, ನನಗೆ ನೀವು ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಅಂತ ಸುಭಾಷ್ ಚಂದ್ರ ಹೇಳ್ತಾರ. ಭಗತ್ ಸಿಂಗ್ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಎತ್ತೋ ಎಷ್ಟೊಂದು ಹೋರಾಟ ಮಾಡಿದಂತ ಅಪ್ರತಿಮ ಹೋರಾಟಗಾರ. ಅಂಥವರಲ್ಲಿ ಇತ್ತಲ್ಲ ದೇಶ ಪ್ರೇಮ, ನನ್ನ ದೇಶಕ್ಕೆ ನಾನು ಏನಾದರೂ ಮಾಡಬೇಕು, ನನ್ನ ದೇಶ ಒಂದು ಉಜ್ವಲ ದೇಶವಾಗಿ ಬೆಳಿಬೇಕಂತ ಏನ್ ಹೇಳ್ತಾರಲ್ಲ ಅಂತ ಚಟ ಇರ್ಬೇಕ್ರಿ. ಅದನ್ನ ಬಿಟ್ಟ ಪಟ್ಟಿ ಅಂಗಡಿ ಇವ ಚಟ ಅವ್ ಚಟ ಇವ್ ಇರಬಾರ್ದ್ರಿ. ಇದರಿಂದ ಏನ್ ನಿಮ್ಗೆ ಹೇಳ್ಬೇಕಂದ್ರ ನಾ ಉದ್ದೇಶ ಇಷ್ಟ ನಾ ಹೇಳ್ಬೇಕಾಗಿರೋದು, ನಾ ಸೆಮಿನಾರ್ ನಾ ನಿಮ್ಗೆ ಹೇಳಕ್ ಬಂದ ಅನ್ನೋಕ್ಕಿಂತ ಹೆಚ್ಚಾಗಿ ನೀವು ಒಂದು ವಿಷಯ ಮುಖ್ಯವಾಗಿ ಒಟ್ಟಾರೆ ಏನ್ ತಿಳ್ಕೊಬೇಕಂದ್ರ, ನಾವು ದುಶ್ಚಟಗಳಿಗೆ ಬಲಿಯಾಗುವುದರಿಂದ ಏನಾಕೈತಿ ಅಂದ್ರಪ್ಪ, ನಮ್ಮ ಕುಟುಂಬ ಅಷ್ಟಲ್ಲ, ನಮ್ಮ ಊರು ಅಷ್ಟಲ್ಲ, ಇಡೀ ನಮ್ಮ ದೇಶವೇ ಒಂದು ಮಾನವ ಸಂಪನ್ಮೂಲ ನಷ್ಟವಾಗ್ತತಿ. ಆದ್ದರಿಂದ ನೀವು ಪ್ರತಿಯೊಬ್ಬರು ವಿದ್ಯಾವಂತರದರಿ, ಈಗಿನಿಂದಲೇ ತಮ್ಮ ಸುತ್ತ ತಾವಾಯ್ತು, ತಮ್ಮ ಸುತ್ತಮುತ್ತಲಿನ ವಾತಾವರಣ ಆಯ್ತು, ಯಾವುದೇ ಒಂದು ದುಶ್ಚಟಗಳಿಗೆ ಬಲಿಯಾಗದಂತೆ ಕಾಪಾಡಬೇಕು. ಇದರಿಂದ ಏನಾಕೈತೆ ಅಂದ್ರಪ್ಪ, ಒಂದು ಜಗತ್ತಿನಲ್ಲಿಯೇ ಭಾರತ ದೇಶವನ್ನ ಭವ್ಯ ಭಾರತ, ದಿವ್ಯ ಭಾರತದಿಂದ ನಶಾಮುಕ್ತ ಭಾರತದಿಂದ ನವ ಭಾರತವನ್ನು ನಾವು ಸೃಷ್ಟಿಸಲು ಸಾಧ್ಯವಾಗ್ತೈತೆ ಅಂತ ಹೇಳ್ತೇನೆ. ಇಷ್ಟು ವಿಷಯ ಹೇಳೇನಿ. ನನಗೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲ ಪೂಜ್ಯ ಗುರುವೃಂದಕ್ಕೂ ಹಾಗೂ ಶಾಂತ ರೀತಿಯಿಂದ ಕೇಳಿದಂತ ತಮ್ಮೆಲ್ಲರಿಗೂ ನನ್ನ ವಂದನೆಗಳು.